ಶಿವೋಹಂ. ನೀವೆಲ್ಲರೂ ಸಿಂಹ ಮತ್ತು ಇಲಿ ಕತೆ ಕೇಳಿದ್ದೀರಾ ಅಲ್ವಾ? ಅದೇ ಪಂಚತಂತ್ರ ಕತೆ, ನಾವು ಪುಟ್ಟೋರಿದ್ದಾಗ ಎಲ್ಲರೂ ಕೇಳ್ತಿದ್ವಿ ಅಲ್ಲ, ಅದನ್ನು ಎಲ್ಲರೂ ಕೇಳಿದ್ದೀರಾ ಅಲ್ವಾ? ಹಾಗೆ ಹಾಂ ಹಾವು ಮತ್ತು ಕಾಗೆ ಕತೆ ಕೂಡ ಕೇಳಿರ್ತೀರಾ, ನರಿ ಮತ್ತು ಸಿಂಹ ಕತೆ ಕೂಡ ಕೇಳಿರ್ತೀರಾ. ಆದರೆ ನೀವೆಲ್ಲ ಕಿಟ್ಟು ಮತ್ತು ಬಿಟ್ಟು ಕತೆ ಕೇಳಿದ್ದೀರಾ? ಹಾಗೆ ಚತುರ ಮಂಗ್ಯ ಕತೆ ಕೇಳಿದ್ದೀರಾ? ಎಷ್ಟೋ ಕತೆಗಳನ್ನು ನಾವು ಕೇಳೇ ಇರೋದಿಲ್ಲ. ನಮ್ಮ ಮಕ್ಕಳಿಗೆ ಸಂಸ್ಕಾರವಂತರಾಗಿ ಬೆಳೆಯೋದಿಕ್ಕೆ, ಹಾಗೆ ಬರುವಂತಹ ಎಲ್ಲ ಆಪತ್ತುಗಳಿಂದ ಫೈಟ್ ಮಾಡೋದಿಕ್ಕೆ ನಮ್ಮ ಮಾರಲ್ ಸ್ಟೋರೀಸ್ ನಮಗೆ ಹೇಗೆ ಸಹಾಯ ಮಾಡಿದೆಯೋ ಹಾಗೆ ಅವ್ರಿಗೂ ಸಹಾಯ ಮಾಡಬೇಕಲ್ವಾ? ಮುದ್ದಾದ ಪಂಚತಂತ್ರ ಕತೆಗಳನ್ನು ನಮ್ಮ ಪುಟ್ಟ ಮಕ್ಕಳಿಗೆ ಹೇಳ್ಕೊಡ್ಬೇಕು ಅಂದರೆ ಮೊದಲು ನಾವು ಕಲ್ತಿರ್ಬೇಕಲ್ವ? ಎಷ್ಟೋ ಇಂತಹ ಸ ಕತೆಗಳ ಸಂಗ್ರಹಣವನ್ನು ನಮ್ಮೊಂದಿಗೆ ಇಟ್ಕೊಂಡು ಈ ಒಂದು ಕತೆ ಹೇಳೋಣ ಬನ್ನಿ ಅನ್ನೋ ಒಂದು ಕ್ಲಾಸ್ನ ನಡೆಸ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಂಡು ಭಾಗವಹಿಸಿ ಅಂತ ಕೇಳ್ತಿದ್ದೀನಿ. ಈ ಕೆಳಗಿನ ನಂಬರ್ಗೆ ದಯವಿಟ್ಟು ಕರೆ ಮಾಡಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಶಿವ.